ಅತಿ ಕಡಿಮೆ ಬೆಲೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಬೇಕಾಯ್ತ್ರಿ, ಬರ್ರಿ ಈ ವಿಡಿಯೋ.
2015.
2015 ಮಾಡಲ್ ಐತಿ ನೋಡ್ರಿ. ಎಲ್ಲ ಗುಡ್ ಕಂಡೀಷನ್ ಐತ್ರಿ ಸರ್?
5.20 ಹೇಳ್ತೀವಿ, ಹೆಚ್ಚು.
5.20, 5.5 ಹೇಳ್ತಾರೆ, ಹೆಚ್ಚು ಕಮ್ಮಿ ಆದ್ರಿ. ಮತ್ತೆ ರೇಟ್ ಎಷ್ಟು ಆಗ್ಬೋದು ಸರ್?
4.40 ಹೇಳ್ತೀವಿ, ಹೆಚ್ಚು ಕಮ್ಮಿ.
ನಾಲ್ಕು ಎಷ್ಟು ಆದ್ರಿ ಫೈನಲ್?
5.5 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
5.5 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತೈತ್ರಿ. ಸೊ ನೀವು ಎಲ್ಲ ಟ್ರ್ಯಾಕ್ಟರ್ ನೋಡ್ರಿ. ಈ ಟ್ರ್ಯಾಕ್ಟರ್ ತಗೋಬೇಕಾದ್ರೆ ಎಲ್ಲಿ ಬರ್ಬೇಕಾತಿ ಕೇಳೋಣ ಬರ್ರಿ ಮಾಲಕರಿಗೆ. ಸರ್, ಎಲ್ಲಿ ಬರ್ಬೇಕಾದ್ರೆ ನಿಮ್ಮ ಟ್ರ್ಯಾಕ್ಟರ್? ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ನಿಮಗೆ ಅತಿ ಕಡಿಮೆ ಬೆಲೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಬೇಕಾಯ್ತ್ರಿ, ಬರ್ರಿ ಈ ವಿಡಿಯೋ ನೋಡ್ರಿ ಎಲ್ಲರೂ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ನನ್ನ ಹಿಂದೆ ನೀವು ಟ್ರ್ಯಾಕ್ಟರ್ ನೋಡ್ಬೋದ್ರಿ. ನಾವು ಇವತ್ತು ಕಡಿಮೆ ಬೆಳೆದಾಗ ಒಳ್ಳೆ ಟ್ರ್ಯಾಕ್ಟರ್ ನೋಡಕ್ ಬಂದೀವ್ರಿ. ನೋಡಿ ಬರ್ರಿ, ನಾವು ಎಲ್ಲಿ ಬಂದೀವಿ ಏನಿಲ್ಲ. ಕಡಿಮೆ ಬೆಲೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಇವತ್ತ ವಿಡಿಯೋದಾಗ ತೋರ್ಸ್ತೀನಿ ಬರ್ರಿ. ನಾವು ಎಲ್ಲಿ ಬಂದೀವಿ, ಏನು ಬಂದೀವಿ, ಹೋಗಿ ನಿಮಗೆಲ್ಲ ತೋರ್ಸ್ತೀನಿ ಬರ್ರಿ. ಫೈನಲ್ ನಾವು ಇಲ್ಲಿ ಬಂದೀವಿ ನೋಡ್ರಿ. ಎಲ್ಲ ನಿಮ್ಗೆ ಟ್ರ್ಯಾಕ್ಟರ್ದ ಪ್ರತಿಯೊಂದು ಟ್ರ್ಯಾಕ್ಟರ್ದ ರೇಟ ಮತ್ತು ಮಾಡೆಲ ಎಲ್ಲ ಹೇಳ್ತೀನಿ ರೀ ಇವತ್ತಿನ ವಿಡಿಯೋದಾಗ. ಅದಕ್ಕೆಲ್ಲರೂ ವಿಡಿಯೋ ಪೂರ್ತಿ ನೋಡ್ರಿ. ಹಂಗೆ ನಿಮ್ಮ ಯಾರೇ ದೋಸ್ತರು ಟ್ರ್ಯಾಕ್ಟರ್ ತೊಗೊಳೋದ್ರೆ ಎಲ್ಲರಿಗೆ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಸೊ ಫೈನಲಿ ಶೋರೂಮ್ ಮಾಲಕರು ಬಂದಾರಿ, ಕೇಳೋಣ ಬರ್ರಿ. ಯಾವ್ಯಾವ ಟ್ರ್ಯಾಕ್ಟರ್, ಯಾವ್ಯಾವ ಮಾಡೆಲ್ದಾವು ಮತ್ತು ರೇಟ್ ಎಲ್ಲ ನೋಡೋಣ ಬರ್ರಿ ಈ ವಿಡಿಯೋದಾಗ. ನಮಸ್ಕಾರ ಸರ್. ಸರಿ, ಒಂದು ಒಳ್ಳೆ ಹೆಲ್ಪ್ ಆಗುವಂಥದ್ದು ರೀ ನಮಗೆ. ಈ ಟ್ರ್ಯಾಕ್ಟರ್ ಮಾಡಲ್ ಯಾವ್ದು ರೀ?
ಇದು 2023.
2000 23 ಮಾಡಲ್ ಐತ್ರಿ ಇದ್ರದ.
23. 6.70 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
6.70 ಹೇಳ್ತಾರೆ ರೀ. ನೀವು ಶೋರೂಮ್ಗೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ. ಎಲ್ಲ ಗುಡ್ ಕಂಡೀಷನ್ ಐತಿ ನೋಡ್ಬೋದು ರೀ. ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಟ್ರ್ಯಾಕ್ಟರ್ ಎಲ್ಲ ಗುಡ್ ಕಂಡೀಷನ್ ಐತ್ರಿ ಸರ್. ಮತ್ತು ನೆಕ್ಸ್ಟ್ ಯಾವ್ಯಾವ ಕಮ್ಮಿ ರೇಟಿಗೆ ಅದಾವ್ರಿ ಸರ್?
ಐಸರ್ ಇದೆ.
ಇದು ಐಸರ್ ಐತಿ ನೋಡ್ರಿ.
548.
548 ಐತ್ರಿ.
2018 ಮಾಡಲ್.
2018 ಮಾಡಲ್ ಐತ್ರಿ.
4.5 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
4.5 ಹೇಳ್ತಾರೆ ರೀ. ಮತ್ತು ಇಲ್ಲಿ ಅಂಗಡಿ ಬಂದು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ನೋಡ್ಬೋದು ರೀ, ಎಲ್ಲ ಗುಡ್ ಕಂಡೀಷನ್ ಐತ್ರಿ ನೋಡ್ರಿ. ಟೈರದು ಎಲ್ಲ ಗುಡ್ ಕಂಡೀಷನ್ ಇಂಜಿನ್ ಐತ್ರಿ. ಮತ್ತು ನೆಕ್ಸ್ಟ್ ನೋಡೋಣ ಬರ್ರಿ, ಮತ್ತು ಯಾವ ಟ್ರ್ಯಾಕ್ಟರ್ ಐತ್ರಿ?
5310.
5310 ಜಾಯಿಂಡರ್ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಫುಲ್ ಕಂಡೀಷನ್ ಗಾಡಿ ಟ್ರ್ಯಾಕ್ಟರ್ ಐತಿ ನೋಡ್ರಿ ಇದು. ಇದು ಮಾಡಲ್ ಎಷ್ಟು ಐತ್ರಿ ಸರ್?
2015.
2015 ಮಾಡಲ್ ಐತಿ ನೋಡ್ರಿ. ಎಲ್ಲ ಗುಡ್ ಕಂಡೀಷನ್ ಐತ್ರಿ ಸರ್?
5.20 ಹೇಳ್ತೀವಿ, ಹೆಚ್ಚು ಕಮ್ಮಿ.
5.20 ಹೇಳ್ದ ನೋಡ್ರಿ, ಹೆಚ್ಚು ಕಮ್ಮಿ ಆದ್ರಿ. ಮತ್ತು ನೆಕ್ಸ್ಟ್ ಯಾವ್ದು ಸರ್?
3630 ಡೋಸರ್ ಇದೆ.
3630.
ಡೋಸರ್ ಪ್ಲಸ್ ಗಾಡಿ.
ಡೋಜರ್ ಪ್ಲಸ್ ಗಾಡಿ ಐತಿ ನೋಡ್ರಿ ಇದು. ನ್ಯೂ ಹಾಲ್ಯಾಂಡ್ ಐತ್ರಿ. ಇದರ ಪ್ರೈಸ್ ಎಷ್ಟು ಐತಿ ಸರ್?
ಇದು 4.30 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
Model sir?
2007 ಎಂಡ್ ಐತಿ.
2007 ಎಂಡ್ ಐತಿ ನೋಡ್ರಿ. ಅಂಗಡಿ ಬಂದು ಹೆಚ್ಚು ಕಮ್ಮಿ ಆತ್ರಿ. ನೋಡ್ಬೋದು ರೀ, ಎಲ್ಲ ಇದು ಸಗಡ ಗುಡ್ ಕಂಡೀಷನ್ ಐತ್ರಿ. ಹಂಗೆ ನೆಕ್ಸ್ಟ್ ಮತ್ತೆ ಯಾವ್ದು ಸರ್?
2016 ಡ್ಯಾಶ್.
2016 ಮಾಡಲ್ ಐತಿ ನೋಡ್ರಿ ಈ ಟ್ರ್ಯಾಕ್ಟ್ರಿ. ಇದ್ರದ್ದು ಫೈನಲ್ ರೇಟ್ ಎಷ್ಟು ಐತ್ರಿ ಸರ್?
4.5, 4.40 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
4.40 ಐತ್ರಿ, ಹೆಚ್ಚು ಕಮ್ಮಿ ಆತ್ರಿ. ಗುಡ್ ಕಂಡೀಷನ್ ಐತ್ರಿ ಇದು ಪನ್ರಿ, ರೈತರಿಗೆ ಹೆಲ್ಪ್ ಆಗುವಂಥದ್ದು ಐತ್ರಿ. ಮತ್ತು ನೆಕ್ಸ್ಟ್ ಯಾವ್ದು ಸರ್?
2005
2005 ಮಾಡಲ್ ಐತಿ ನೋಡ್ರಿ ಇದು. ನ್ಯೂ ಹಾಲೆಂಡ್ ಐತ್ರಿ. ಇದು ಬಂದು ಗುಡ್ ಕಂಡೀಷನ್ ಐತ್ರಿ. ಇದ್ರ ರೇಟ್ ಎಷ್ಟು ಐತ್ರಿ ಸರ್?
3 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ.
3 ಲಕ್ಷ ಹೇಳ್ತಾರೆ ರೀ. ಇಲ್ಲಿ ಬಂದ ಹೆಚ್ಚು ಕಮ್ಮಿ ಆಗ್ಬೋದು ರೀ. ಮತ್ತು ನೆಕ್ಸ್ಟ್ ರೀ?
ಮ್ಯಾಸಿ 9500.
ಮ್ಯಾಸಿ ಐತಿ ನೋಡ್ರಿ ಈ ಸೈಡ. 9500 ಐತಿ ನೋಡ್ರಿ. ಫುಲ್ ಕಂಡೀಷನ್ ಟ್ರ್ಯಾಕ್ಟರ್ ಐತಿ ನೋಡ್ರಿ ಇದು. ಎಲ್ಲ ಟೈರ್ ಕಂಡೀಷನ್ ಅದು ನೋಡ್ಬೋದು ನೋಡ್ರಿ. ಇದು ಮಾಡಲ್ ಎಷ್ಟು ಐತಿ ಸರ್?
2016, ಫಸ್ಟ್ ಓನರ್, 4.30 ಹೇಳ್ತೀವಿ, ಹೆಚ್ಚು ಕಮ್ಮಿ.
4.30 ರೀ. 4.30 ಆದ್ರೆ ಹೆಚ್ಚು ಕಮ್ಮಿ ಆಗ್ತದೆ ರೀ. ಬಂದ ನೀವು ಶೋರೂಮ್ಗೆ ಬಂದ ಮಾತಾಡ್ರಿ ಮಾಲಕರು ಕೂಡ. ಮತ್ತು ನೆಕ್ಸ್ಟ್ ಯಾವ್ದು ಸರ್?
5310, 2017.
5310, ಎರಡು ಸಾವಿರದ 17 ಮಾಡಲ್ ಐತಿ ನೋಡ್ರಿ ಅದು.
17.
ಫುಲ್ ಕಂಡೀಷನ್ ಟ್ರ್ಯಾಕ್ಟರ್ ಐತ್ರಿ. ಜಾಯಿಂಟ್ ಐತ್ರಿ. ಕಬ್ಬಿಗದು ಫುಲ್ ಹೆವಿ ವರ್ಕ್ ಐತಿ ನೋಡ್ರಿ ಇದ್ರದ.
ಐದುವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ.
ಐದೂವರೆ ಹೇಳ್ತಾರೆ ರೀ, ಹೆಚ್ಚು ಕಮ್ಮಿ ಆಗತ್ರಿ ಮತ್ತೆ ರೀ. ಇದು ನೆಕ್ಸ್ಟ್ ನ್ಯೂ ಹಾಲೆಂಡ್ ಐತಿ ನೋಡ್ರಿ ಇದು. ಇದು ಪನ್ ಗುಡ್ ಕಂಡೀಷನ್ ಐತಿ ನೋಡ್ರಿ. ಟೈರ್ ನೋಡ್ರಿ, ಟೈರ ಇಂಜನ ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಶೋರೂಮ್ಗೆ ಬಂದು ಒಮ್ಮೆ ವಿಸಿಟ್ ಮಾಡಿರಿ. ಸರ್, ಇದ್ರದ್ದು ಎಷ್ಟು ಐತ್ರಿ ಸರ್ ರೇಟ್ ರೀ?
ಇದು 3.20 ಹೇಳ್ತೀವಿ, 2013, 14.
3.20 ಐತಿ ನೋಡ್ರಿ ಬಂದ.
47 10, ಅಯ್ಯೋ, 47.
47 HP tractor ಐತಿ ನೋಡ್ರಿ ಸರ್. ನೆಕ್ಸ್ಟ್ ರೀ?
40, 2.70 ಹೇಳ್ತೀವಿ, ಹೆಚ್ಚು ಕಮ್ಮಿ.
ಇದು 4010 ನ್ಯೂಲ್ಯಾಂಡ್ ಐತಿ ನೋಡ್ರಿ ಸರ್. ರೇಟ್ ರೀ?
2.70 ಹೇಳ್ತೀವಿ, ಹೆಚ್ಚು ಕಮ್ಮಿ.
2.70 ಹೇಳ್ತಾರೆ ರೀ, ಹೆಚ್ಚು ಕಮ್ಮಿ ಆತ್ರಿ. ನೆಕ್ಸ್ಟ್ ಸರ್ ರೀ?
5310, ಎರಡು ಸಾವಿರ
5310 ಐತಿ ನೋಡ್ರಿ. ಜಾಯಿಂಟ್ ಟ್ರ್ಯಾಕ್ಟರ್ ಐತ್ರಿ.
2011.
2011 ಮಾಡಲ್ ಐತ್ರಿ. ಫೈನಲ್ ರೇಟ್ ರೀ ಸರ್ ಇದ್ರದ್ದು ರೀ?
ಇದು 4.80 ಹೇಳ್ತೀವಿ, ಹೆಚ್ಚು ಕಮ್ಮಿ.
4.80 ಐತ್ರಿ, ಹೆಚ್ಚು ಕಮ್ಮಿ ಆಗ್ತೈತ್ರಿ. ನೆಕ್ಸ್ಟ್ ಸೋನಾಲಿಕ ಐತಿ ನೋಡ್ರಿ.
42.
ಸೋನಾಲಿಕಾ 42 ಐತ್ರಿ.
42.
RX ಐತಿ ನೋಡ್ರಿ. ಇದು ಗುಡ್ ಕಂಡೀಷನ್ ಐತ್ರಿ ಸರ್. ಮಾಡಲ್ ಎಷ್ಟೈತಿ ಸರ್ ಇದ್ರದ್ದು?
13 ಐತಿ, 13 ಮಾಡಲ್.
13 ಮಾಡಲ್ ಐತಿ ನೋಡ್ರಿ ಸರ್ ಇದು.
ಹೇಳ್ತೀವಿ, ಹೆಚ್ಚು ಕಮ್ಮಿ.
ಓಕೆ ಓಕೆ ಸರ್, ಮೂರು ರೀ.
3 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ.
3 ಲಕ್ಷ ಹೇಳ್ತಾರೆ ರೀ, ಬಂದ ಹೆಚ್ಚು ಕಮ್ಮಿ ಆಗ್ತೈತ್ರಿ.
750.
750 ಐತಿ ನೋಡ್ರಿ ಇದು ಸೋನಾಲಿಕ RX. ಇದು ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಟೈರ್ ಎಲ್ಲ ಗುಡ್ ಕಂಡೀಷನ್ ಐತ್ರಿ ಸರ್. ಇದ್ರದ್ದು ರೇಟ್ ಎಷ್ಟು ಐತಿ ಸರ್?
13, 14 ಮಾಡಲ್, 4 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ.
13, 12 13.
14.
14 ಮಾಡಲ್ ಐತ್ರಿ. ಇದ್ರ 4 ಲಕ್ಷ ರೇಟ್ ಐತ್ರಿ ಇದ್ರದ್ದು.
ಹೆಚ್ಚು ಕಮ್ಮಿ.
ಹೆಚ್ಚು ಕಮ್ಮಿ ಆದ್ರೆ 4 ಲಕ್ಷ ರೇಟ್ ಐತ್ರಿ, ಹೆಚ್ಚು ಕಮ್ಮಿ ಆದ್ ನೋಡ್ರಿ ಇದ್ರದ್ದು. ಹಂಗೆ ನೆಕ್ಸ್ಟ್ ರೀ, ಅರ್ಜುನ್ ಐತಿ ನೋಡ್ರಿ ಸರ್. ಇದು ಮಾಡಲ್ ಯಾವ್ದು ಸರ್?
2010.
2010 ಮಾಡಲ್ ಐತ್ರಿ ಸರ್. ಇದ್ರದ್ದು ರೇಟ್ ಎಷ್ಟು ಐತ್ರಿ ಸರ್?
ನಾಲ್ಕು ಹೇಳ್ತೀವಿ, ಹೆಚ್ಚು ಕಮ್ಮಿ.
4 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆದ್ರಿ ಬಂದು ಮಾತಾಡ್ಬೋದು ರೀ. ಹಂಗೆ ನೆಕ್ಸ್ಟ್ ಯಾವ್ದು ಐತಿ ಅಂದ್ರೆ ನೋಡ್ರಿ ಸರ್.
ಫೋರ್ಡ್ ನಿಮಗೆ.
ಫೋರ್ಡ್ ಐತಿ ನೋಡ್ರಿ ಸರ್ ಈ ಕಡೆ. ಫುಲ್ ಗುಡ್ ಕಂಡೀಷನ್ದಾಗ ಐತ್ರಿ ಸರ್. ಇದ್ರದ್ದು ಫೈನಲ್ ರೇಟ್ ಎಷ್ಟು ಆಗ್ಬೋದು ಸರ್?
2 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ.
2 ಲಕ್ಷ ಹೇಳ್ತಾರೆ ರೀ. ಟೈರದು ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಶೋರೂಮ್ಗೆ ಬಂದು ನೀವು ವಿಸಿಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಆಗ್ತೈತೆ ರೀ. ಹಂಗೆ ನೆಕ್ಸ್ಟ್ ಇಲ್ಲಿ ಐತಿ ನೋಡ್ರಿ, ಅರ್ಜುನ್ 605 ಐತಿ ನೋಡ್ರಿ. ಗುಡ್ ಕಂಡೀಷನ್, ಇಂಜನ್ ಎಲ್ಲ ಗುಡ್ ಕಂಡೀಷನ್, ಗುಡ್ ಗಾಡಿ ಐತಿ ನೋಡ್ರಿ. ಇದ್ರದ್ದು ಮಾಡಲ್ ಎಷ್ಟು ಐತಿ ಸರ್?
2005.
2005 ಮಾಡಲ್ ಐತಿ ನೋಡ್ರಿ ಇದು. ಫೈನಲ್ ರೇಟ್ ಎಷ್ಟು ಆಗ್ಬೋದು ಸರ್?
3 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ.
3 ಲಕ್ಷ ಆಗದ್ರಿ, ಹೆಚ್ಚು ಕಮ್ಮಿ ಆಗದ್ರಿ ಇಲ್ಲಿ ಬಂದು ನೋಡ್ರಿ. ಹಂಗೆ ಇದ್ರದ ಮಹೀಂದ್ರ ನೋವೋ ಐತಿ ನೋಡ್ರಿ ಇದು, 605.
2015.
2015 ಮಾಡಲ್ ಐತಿ ನೋಡ್ರಿ ಇದು. ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಇಂಜಿನ್ ಒಂದು ನೋಡ್ಬೋದು ರೀ. ಇದ್ರದ ಪ್ಲಾಟ್ಫಾರ್ಮ್ ಅದು ಫುಲ್ ಪೈಸ್ ಬರುತ್ತೆ ರೀ. ಇದ್ರದ ರೇಟ್ ಎಷ್ಟು ಆಗ್ಬೋದು ಸರ್?
ನಾಲ್ಕು ಹೇಳ್ತೀವಿ, ಹೆಚ್ಚು ಕಮ್ಮಿ.
4.40 ಆಗದ್ರಿ, ಇಲ್ಲಿ ಬಂದ ಹೆಚ್ಚು ಕಮ್ಮಿ ಆಗದ್ರಿ. ಹಂಗೆ ಈ ಸೈಡ್ ನೋಡ್ರಿ, ನ್ಯೂ ಲ್ಯಾಂಡ್ ಐತಿ ನೋಡ್ರಿ ಇದು. 5000, 5500 ಐತ್ರಿ. 5500 ಐತಿ ನೋಡ್ರಿ ಇದು. ಇದು ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಸರ್, ಮಾಡಲ್ ಎಷ್ಟು ಐತ್ರಿ ಸರ್ ಇದು ಅದ್ರ?
2007 ಎಂಡ್ ಐತಿ.
2007 ಎಂಡ್ ಐತ್ರಿ. ಇದು ಫೈನಲ್ ರೇಟ್ ರೀ?
3.20 ಹೇಳ್ತೀವಿ, ಹೆಚ್ಚು ಕಮ್ಮಿ.
3.20 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತೈತೆ ರೀ. ಹಂಗೆ ಈ ಕಡೆ ನೋಡ್ರಿ, ಅಗ್ರಿ ಕಿಂಗ್ ಐತಿ ನೋಡ್ರಿ ಇದು. ಮಾಡಲ್ ಸರ್?
15.
ಮಾಡಲ್ 15 ಐತಿ ನೋಡ್ರಿ.
3 ಲಕ್ಷ.
3 ಲಕ್ಷ ರೂಪಾಯಿ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತೈತೆ ರೀ. ಹಂಗೆ ಈ ಸೈಡ್ ನೋಡ್ರಿ.
445.
445 ಅರ್ಜುನ್ ಐತಿ ನೋಡ್ರಿ ಇದು. ಸರ್, ಮಾಡಲ್ ಎಷ್ಟು ಐತ್ರಿ ಸರ್ ಇದ್ರದ್ದು?
11.
ಮಾಡಲ್ 11 ಐತ್ರಿ. ರೇಟ್ ಎಷ್ಟು ಆಗುತ್ತೆ ಸರ್?
ಅದು 3 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ.
3 ಲಕ್ಷ ಆತ್ರಿ, ಹೆಚ್ಚು ಕಮ್ಮಿ ಆಗದ್ರಿ. ಹಂಗೆ ಈ ಕಡೆ ನೆಕ್ಸ್ಟ್ ಮಹೀಂದ್ರ ಐತಿ ನೋಡ್ರಿ.
57.
575 ಐತ್ರಿ DI.
5 ಮಾಡಲ್.
2005 ಮಾಡಲ್ ಐತ್ರಿ. ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಟೈರ್ ಅದು ನೋಡ್ಬೋದು ರೀ, ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಸರ್, ರೇಟ್ ಎಷ್ಟು ಆಗ್ಬೋದು ಸರ್ ಇದ್ರದ್ದು?
70 ಹೇಳ್ತೀವಿ, ಹೆಚ್ಚು ಕಮ್ಮಿ.
ಒಂದು ಎಪ್ಪತ್ತು ಆತ್ರಿ, ಹೆಚ್ಚು ಕಮ್ಮಿ. ಒಂದು ಎಪ್ಪತ್ತು ರೀ, ಒಂದು ಎಪ್ಪತ್ತು ಆಗತ್ತೆ ರೀ, ಹೆಚ್ಚು ಕಮ್ಮಿ ಆಗತ್ತೆ ರೀ. ಬಂದು ನೀವು ನೆಗೋಷಿಯಬಲ್ ಮಾಡ್ಕೋಬೋದು ರೀ. ಇದು ನೋಡ್ರಿ, ಅರ್ಜುನ 605 ಐತಿ ನೋಡ್ರಿ ಇದು. ಎಲ್ಲ ಗುಡ್ ಕಂಡೀಷನ್ ಐತ್ರಿ ನೋಡ್ರಿ. ಈ ಸೈಡ್ ನೋಡ್ರಿ, ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಟೈರದು ಎಲ್ಲ ಅದಾವೆ ರೀ. ಸರ್, ಇದು ಮಾಡಲ್ ಎಷ್ಟೈತೆ ಸರ್?
2011.
2011 ಮಾಡಲ್ ಐತ್ರಿ. ಸರ್, ಫೈನಲ್ ರೇಟ್ ಎಷ್ಟು ಬಂದ್ರೆ ಕೊಡೋರ್ದ್ರಿ?
4.
4 ಲಕ್ಷ ರೂಪಾಯಿ ಬಂದ್ರೆ ಕೊಡೋರ್ದಾರ ನೋಡ್ರಿ. ಬಂದು ನೆಗೋಷಿಯಬಲ್ ಆಗೋದ್ರಿ, ಬಂದು ಮಾತಾಡ್ರಿ. ಹಂಗೆ ಈ ಸೈಡ್ ಎಲ್ಲ ಟ್ರ್ಯಾಕ್ಟರ್ಗಳದಾವ ನೋಡ್ರಿ. ಎಲ್ಲ ಶೋರೂಮ್ಗೆ ವಿಸಿಟ್ ಮಾಡಿರಿ. ಹಂಗೆ ಈ ಸೈಡ್ ನೋಡ್ರಿ ಬರ್ರಿ, ಜಾಯಿಂಟ್ ಐತಿ ನೋಡ್ರಿ. 5050 ಐತಿ ನೋಡ್ರಿ. ಡೋಜರ್ ಸಿಸ್ಟಮ್ ಐತ್ರಿ. ಸರ್, ಮಾಡಲ್ ಎಷ್ಟು ಐತ್ರಿ ಇದ್ರ?
16.
16 ಮಾಡಲ್ ಐತ್ರಿ. ಎಲ್ಲ ಗುಡ್ ಕಂಡೀಷನ್ ಐತಿ ನೋಡ್ರಿ. ಎಲ್ಲ ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಈ ಸರ್, ರೇಟ್ ಎಷ್ಟು ಆದ್ರಿ ಫೈನಲ್?
ಐದೂವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ.
ಐದೂವರೆ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತೈತ್ರಿ. ಬಂದು ವಿಸಿಟ್ ಮಾಡಿರಿ. ಹಂಗೆ ಈ ಸೈಡ್ ನೋಡ್ರಿ, ನ್ಯೂಲ್ಯಾಂಡ್ ಐತಿ ನೋಡ್ರಿ ಇದು. ನ್ಯೂ ಕಂಡೀಷನ್, ಅಗದಿ ಫುಲ್ ಹೊಸ ಕಂಡೀಷನ್ದಾಗ ಐತಿ ನೋಡ್ರಿ. ಸರ್, ಇದ್ರದ್ದು ಮಾಡಲ್ ಎಷ್ಟು ಐತಿ ಸರ್?
2021.
2021 ಮಾಡಲ್ ಐತಿ ನೋಡ್ರಿ ಇದು. ಫುಲ್ ಪ್ಲಾಟ್ಫಾರ್ಮ್ ಅದು ಫುಲ್ ಹೆವಿ ಬರುತ್ತೆ ಇದ್ರದ್ದು ರೀ. ಫುಲ್ I space ಬರುತ್ತೆ ರೀ. ಸರ್, ಇದ್ರದ್ದು ಫೈನಲ್ ರೇಟ್ ಎಷ್ಟು ಆಯ್ತು ಸರ್?
20.
6.20 ಆದೈತಿ ನೋಡ್ರಿ ಇದು. ಆ ಶೋರೂಮ್ ಬಂದು ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡ್ಕೋಬೋದು ನೀವು ರೀ. ಟೈರ್ ಅದು ಎಲ್ಲ ನೋಡ್ಬೋದು ರೀ. ಗುಡ್ ಕಂಡೀಷನ್ ಇದಾವೆ ಟೈರ್ ಅದು ರೀ. ಹಂಗೆ ಈ ಸೈಡ್ ನೋಡ್ರಿ, ಜಾಯಿಂಟ್ ಐತಿ ನೋಡ್ರಿ. ಈ ಸೈಡ ಟೈರ್ ನೋಡ್ರಿ, ಫುಲ್ ಹೆವಿ ಹೊಸ ಟೈರ್ ಇದ್ದಂಗೆ ಅದಾವ ನೋಡ್ರಿ. ರಿಮೋನ್ ಟೈರ್ ಅದಾವು. ಇಲ್ಲಿ ನೋಡ್ರಿ, ಇದು 5050 ಐತ್ರಿ ಸರ್?
50 ಡಿ.
5050 ಡಿ ಐತಿ ನೋಡ್ರಿ ಸರ್.
2016.
2016 ಮಾಡಲ್ ಐತ್ರಿ ನೋಡ್ರಿ. ಎಲ್ಲ ಗುಡ್ ಕಂಡೀಷನ್ ಐತಿ. ಸರ್, ಇದು ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ ಸರ್?
ನಾಲ್ಕೂವರೆ ಹೇಳ್ತೀವಿ.
ನಾಲ್ಕೂವರೆ ಹೇಳ್ದಾರೆ, ಹೆಚ್ಚು ಕಮ್ಮಿ ಆದ್ರಿ.
GST ಮಾಡ್ಕೊಂಡಿರ್ತೀರಿ.
ಹಂಗೆ ಮುಂದೆ ಪನ್ ಟ್ರ್ಯಾಕ್ಟರ್ದವು ತೋರ್ಸ್ನ ಬರ್ರಿ. ಕುಬೋಟ ಜಾಯಿಂಟ್ ಅದು ಎಲ್ಲ ಅದಾವು, ನೋಡೋಣ ಬರ್ರಿ. ಈ ಸೈಡ್ ನೋಡ್ರಿ, ಕುಬೋಟ ಫೋರ್ ವೀಲ್ ಡ್ರೈವ್ ಐತಿಲ್ಲ ಸರ್ ಇದು? ಫೋರ್ ವೀಲ್ ಡ್ರೈವ್ ಐತ್ರಿ. ಗುಡ್ ಕಂಡೀಷನ್ ಗಾಡಿ ಐತ್ರಿ. ಸರ್, ಎಷ್ಟು HP ಬರ್ತೀರಿ ಇದು?
16, 45.
45 HP ರೀ. 2016 ಮಾಡಲ್ ಐತಿ ನೋಡ್ರಿ ಇದು. Full good condition tyre ಅದಾವ ರೀ. ಸರ್, ಇದು ಫೈನಲ್ ರೇಟ್ ಎಷ್ಟು ಐತ್ರಿ?
ಮೂರುವರೆ ಹೇಳ್ತೀವಿ.
ಮೂರುವರೆ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗತ್ತೆ ರೀ. ಹಂಗೆ ಈ ಸೈಡ್ ನೋಡ್ರಿ, ಜಾಯಿಂಟ್ ಐತಿ ನೋಡ್ರಿ. ಗುಡ್ ಕಂಡೀಷನ್ ಗಾಡಿ ಐತ್ರಿ. 5310 ಗಾಡಿ ಐತ್ರಿ. ಸರ್, ಇದು ಮಾಡಲ್ ಎಷ್ಟು ಸರ್?
2008 ಮಾಡಲ್.
2008 ಮಾಡಲ್ ಐತಿ ನೋಡ್ರಿ ಇದು. ಎಲ್ಲ ಗುಡ್ ಕಂಡೀಷನ್ ಐತ್ರಿ. ಈ ಸೈಡ್ ನೋಡ್ರಿ, ಎಲ್ಲ ಗುಡ್ ಕಂಡೀಷನ್ ಗಾಡಿ ಐತ್ರಿ. ಸರ್, ಇದು ಫೈನಲ್ ರೇಟ್ ಎಷ್ಟು ಬಂದ್ರೆ ಕೊಡೋರ್ದ್ರಿ?
4 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
4 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತೈತ್ರಿ. ಹಂಗೆ ಈ ಸೈಡ್ ನೋಡ್ರಿ, ಅರ್ಜುನ 605 ಐತಿ ನೋಡ್ರಿ.
2012.
2012 ಮಾಡಲ್ ಐತಿ ನೋಡ್ರಿ. ಫುಲ್ ಎಲ್ಲ ಗುಡ್ ಕಂಡೀಷನ್, ಇಂಜಿನ್ ಎಲ್ಲ ಫುಲ್ ಗುಡ್ ಕಂಡೀಷನ್ ಐತ್ರಿ. ಸರ್, ಇದು ಎಷ್ಟು ಬಂದ್ರೆ ಕೊಡೋರ್ದ್ರಿ?
3.70 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
3.70 ಹೇಳ್ತಾರೆ, ಹೆಚ್ಚು ಕಮ್ಮಿ ಆತ್ರಿ. ಹಂಗೆ ಈ ಸೈಡ್ ನೋಡೋಣ ಬರ್ರಿ, ಮ್ಯಾಸಿ ಫರ್ಗ್ಯೂಷನ್ ಐತಿ ನೋಡ್ರಿ ಇದು, 9000. ಸರ್, ಮಾಡಲ್ ಎಷ್ಟೈತಿ ಸರ್ ಇದ್ರಿ?
ಇದು 16 ಐತಿ, 15 ಫಸ್ಟ್ ಓನರ್.
ಮ್ಯಾಸಿ ಐತಿ ನೋಡ್ರಿ ಇದು, 2015 ಮಾಡಲ್ ಐತ್ರಿ.
ಫಸ್ಟ್.
ಫಸ್ಟ್ ಓನರ್ ಗಾಡಿ ಐತ್ರಿ. ಸರ್, ಇದು ರೇಟ್ ಎಷ್ಟಾದ್ರೂ ಕೊಡೋರ್ದ್ರಿ?
ರೇಟ್ 3.5 ಹೇಳ್ತೀವಿ, ಹೆಚ್ಚು ಕಮ್ಮಿ.
3.5 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತದ್ರಿ. ಅಂಗಡಿ ಬಂದು ವಿಸಿಟ್ ಮಾಡಿರಿ. ಹಂಗೆ ಈ ಸೈಡ್ ನೋಡ್ರಿ.
2008 ಮಾಡಲ್.
2008 ಮಾಡಲ್ ಐತಿ ನೋಡ್ರಿ, ಅರ್ಜುನ್ 605 ಐತ್ರಿ. ಸರ್, ಇದು ಫೈನಲ್ ರೇಟ್ ಎಷ್ಟಾಗ್ಬೋದು ಸರ್?
ಇದು 3.70 ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
3.70 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತದ್ರಿ. ಹಂಗೆ ಈ ಸೈಡ್ ನೋಡಿದ್ರಿ, ಇದು ಪನ 605 ಐತ್ರಿ. ಎಲ್ಲ ಗುಡ್ ಕಂಡೀಷನ್ ಐತ್ರಿ.
2009 ಮಾಡಲ್.
2009 ಮಾಡಲ್ ಐತಿ ನೋಡ್ರಿ ಇದು.
4 ಲಕ್ಷ ಹೇಳ್ತೀವಿ.
4 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗತ್ತೆ ರೀ ಅಂತ. ಕೊನೆಯದಾಗಿ ಈ ಸೈಡ್ ಐತಿ ನೋಡ್ರಿ, ಜಾಯಿಂಡ್ರ 5050 ಐತಿ ನೋಡ್ರಿ ಇದು. ಫುಲ್ ಗುಡ್ ಕಂಡೀಷನ್ ಗಾಡಿ ಐತ್ರಿ ಜಾಯಿಂಡ್ರ ಇದು. ಹಂಗೆ ಮಾಡಲ್ ಕೇಳ್ಬರ್ರಿ ಸರ್, ಇದು ಮಾಡಲ್ ಎಷ್ಟೈತಿ ಸರ್?
15 ಐತ್ರಿ. ಒಟ್ಟು 2000 ತಾಸು ಐತಿ ಗಾಡಿ ಕೂಡ ಬಂದು ಟೈರ್ದವು.
ಒಟ್ಟ 2015 ಮಾಡಲ್ ಐತ್ರಿ. ಒಟ್ಟ 2000 ತಾಸು ಐತ್ರಿ. ಟೈರದು ಎಲ್ಲ ಗಾಡಿ ಕೂಡ ಬಂದ ಟೈರ್ ಅದಾವ ನೋಡ್ರಿ. ಸರ್, ಇದು ಫೈನಲ್ ರೇಟ್ ಎಷ್ಟಾದ್ರೂ ಕೊಡೋದ್ರಿ ಸರ್?
ಇದು 4.40 ಫೈನಲ್.
4.40 ಫೈನಲ್.
ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಮುಂದೆ ಬಂದು.
4.40 ಹೇಳ್ತಾರೆ. ಇಲ್ಲಿ ಬಂದು ಅಂಗಡಿ ಬಂದು ಎಲ್ಲ ನೆಗೋಷಿಯಬಲ್ ಮಾಡ್ಕೋಬೋದು ನೀವು ರೀ. 4.70 ರೀ. ಈ ಸೈಡ್ ನೋಡ್ರಿ, ಫುಲ್ ಗುಡ್ ಕಂಡೀಷನ್ ಟ್ರ್ಯಾಕ್ಟರ್ ಐತ್ರಿ. ಸೊ ನೀವು ಎಲ್ಲ ಟ್ರ್ಯಾಕ್ಟರ್ ನೋಡ್ರಿ. ಈ ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ ಎಲ್ಲಿ ಬರ್ಬೇಕಾತಿ ಕೇಳೋಣ ಬರ್ರಿ ಮಾಲಕರಿಗೆ. ಸರ್, ಎಲ್ಲಿ ಬರ್ಬೇಕಾದ್ರೆ ನಿಮ್ಮ ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ?
ಇದು ರಾಯಬಾಗ್ ತಾಲೂಕು, ಹಾರೂಗೇರಿ ಕ್ರಾಸ್.
ರಾಯಬಾಗ್ ತಾಲೂಕ ಹಾರೂಗೇರಿ ಕ್ರಾಸಿಗೆ ಬರ್ಬೇಕಾತ್ರಿ ಸರ್. ಇಲ್ಲಿ ಬಂದ ಅಂಗಡಿಗೆ ಎಲ್ಲ ವಿಸಿಟ್ ಮಾಡ್ರಿ. ಅಗದಿ ಫುಲ್ ಕಮ್ಮಿ ರೇಟ್ದಾಗ ನಿಮಗೆ ಸರ್ಗಳು ಎಲ್ಲ ಹೇಳ್ತಾರೆ, ಎಲ್ಲ ಮಾಹಿತಿ ಕೊಡ್ತಾರೆ. ಕಮ್ಮಿ ರೇಟ್ದಾಗ ನಿಮಗೆ ಟ್ರ್ಯಾಕ್ಟರ್ ಕೊಡ್ತಾರೆ. ರೈತರಿಗೆ ಒಂದು ಒಳ್ಳೆ ಒಳ್ಳೆ ಉಪಯುಕ್ತ ವಸ್ತು ಐತ್ರಿ ಟ್ರ್ಯಾಕ್ಟರ್ ರೀ. ಅದಕ್ಕೋಸ್ಕರ ಎಲ್ಲರೂ ಬರ್ರಿ, ಮಾಲಕರು ಅದಾರ್ರಿ, ಎಲ್ಲರೂ ಕೇಳ್ಕೊರಿ. ನಿಮಗೆ ಅಗದಿ ನೆಗೋಷಿಯಬಲ್ ಮಾಡಿ ಟ್ರ್ಯಾಕ್ಟರ್ ಕೊಡ್ತಾರೆ. ಹಂಗ ನಮ್ಮ ಉತ್ತರ ಕನ್ನಡದಾಗ ಅಗದಿ ಸೇಲ್ ಮಾಡಿದ 20 ವರ್ಷದಿಂದ ಎಲ್ಲ ಮಾಲಕರ ಇವು ಟ್ರ್ಯಾಕ್ಟರ್ ಸೇಲ್ ಮಾಡ್ತಾರೆ. ಎಲ್ಲರೂ ಬರ್ರಿ, ನೆಗೋಷಿಯಬಲ್ ಮಾಡಿ ಕೊಡ್ತಾರೆ. ಅದಕ್ಕೆ ಎಲ್ಲರೂ ಬರ್ರಿ, ವಿಸಿಟ್ ಮಾಡ್ರಿ. ಹಂಗ ವಿಡಿಯೋ ಹಂಗ ಅನ್ಸ್ತೇಳಿ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆದಷ್ಟು ನಿಮ್ಮ ದೋಸ್ತರದು ಎಲ್ಲ ತಿಂಡಿ ಟ್ರ್ಯಾಕ್ಟರ್ ತೊಗೊಳಾರಿರ್ತಾರೋ ಅವ್ರಿಗೆ ಎಲ್ಲರಿಗೆ ಶೇರ್ ಮಾಡ್ರಿ. ಬರ್ರಿ, ಮತ್ತ ಮುಂದಿನ ನೋಡಿದಾಗ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಈ ಸೈಡ್ ನಂಬರ್ ಐತಿ ನೋಡ್ರಿ, ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದ್ರಿ. ಟ್ರ್ಯಾಕ್ಟರ್ ತೊಗೊಳೋರ್ದ ಅಷ್ಟೇ ಕೇಳ್ರಿ, ಸುಮ್ಮನೆ ಯಾರು ಫೋನ್ ಹಚ್ಚಿ ಕಾಳಕ್ಕೆ ಹೋಗ್ಬ್ಯಾಡ್ರಿ. ಎಲ್ಲರಿಗೂ ಧನ್ಯವಾದಗಳು, ಯಾರ್ಯಾರಿಗೆ thank you.